ನಮಸ್ಕಾರ. ಸಮುದ್ರದ ನೀರು ಯಾಕೆ ಉಪ್ಪಾಗಿರುತ್ತೆ, ಕುಡಿಯೋಕೆ ಯಾಕೆ ಯೋಗ್ಯವಲ್ಲ ಅನ್ನೋದನ್ನು ನಾನಿವತ್ತು ನಮ್ಮ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಅದಕ್ಕೂ ಮುಂಚೆ ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಮತ್ತು ಯಾರು ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರೋ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಭೂಮಿಯ ಮೇಲೆ 97% ನೀರು ಉಪ್ಪು ನೀರೇ ಆಗಿದೆ. ಕುಡಿಯಲು ಯೋಗ್ಯವಾಗಿರುವುದು ಕೇವಲ 3% ನೀರು ಮಾತ್ರ. ಬಳಕೆಗೆ ಸಿಗುವಂತಹ ನೀರು ಮಳೆಯಿಂದ ಮತ್ತು ನದಿಗಳಿಂದ ಸಿಗುತ್ತದೆ. ಆದರೆ ಮಳೆ ನೀರು, ನದಿ ನೀರು ಉಪ್ಪಾಗಿರೋದಿಲ್ಲ. ಇದೇ ನೀರು ಸಮುದ್ರ ಸೇರಿದ ಮೇಲೆ ಉಪ್ಪಾಗುತ್ತೆ. ಹಾಗಾದರೆ ಸಮುದ್ರ ಸೇರಿದ ನದಿ ನೀರು ಯಾಕೆ ಉಪ್ಪಾಗುತ್ತೆ ಎನ್ನುವ ಪ್ರಶ್ನೆ ಎಲ್ಲರಲ್ಲೂ ಮೂಡೋದು ಸಹಜ. ಭೂಮಿ ವಿಕಾಸಗೊಂಡಾಗ ನೀರು ಕೂಡ ಸಿಹಿಯಾಗಿಯೇ ಇತ್ತು. ಆದರೆ ಕಾಲ ಕಳೆದಂತೆ ಸಮುದ್ರದ ನೀರು ಆವಿಯಾಗಿ ನೀರಿನಲ್ಲಿ ಇದ್ದಂತಹ ಲವಣಾಂಶ ಸಮುದ್ರದಲ್ಲೇ ಉಳಿಯಿತು. ಸೂರ್ಯನ ಶಾಖಕ್ಕೆ ನೀರು ಆವಿಯಾಗಿ ಲವಣಾಂಶ ಮಾತ್ರ ಇಲ್ಲೇ ಉಳಿಯತೊಡಗಿತು. ಈ ಪ್ರಕ್ರಿಯೆ ನಿರಂತರವಾಗಿ ನಡೆಯುತ್ತಲೇ ಇದೆ. ಹಾಗಾಗಿ ಲವಣಾಂಶವು ಹೆಚ್ಚಾಗಿ ಉಳಿದ ಕಾರಣ ಸಮುದ್ರದ ನೀರು ಉಪ್ಪಾಯಿತು. ಲವಣಾಂಶ ಹೇಗೆ ಬಂತು ಎನ್ನೋ ಪ್ರಶ್ನೆ ಕೂಡ ನಿಮ್ಮಲ್ಲಿ ಮೂಡಬಹುದು. ಅದಕ್ಕೂ ಉತ್ತರ ಇದೆ. ನದಿಯ ನೀರು ಹರಿದು ಬರುವಾಗ ಬಂಡೆಗಳನ್ನು ಕೊರೆದು ಬರುತ್ತೆ. ನೀರು ಬಂಡೆಗಳನ್ನು ಕೊರೆದು ಬರುವಾಗ ಬಂಡೆಗಳಲ್ಲಿರುವ ಖನಿಜಾಂಶ ನೀರಿನಲ್ಲಿ ಸೇರಿ ಸಮುದ್ರವನ್ನು ಸೇರುತ್ತೆ. ಹೀಗೆ ಹೆಚ್ಚು ಹೆಚ್ಚು ಲವಣಾಂಶ ಸಮುದ್ರದಲ್ಲೇ ಉಳಿಯುತ್ತದೆ. ಈ ಕಾರಣದಿಂದ ಸಮುದ್ರದ ನೀರು ಉಪ್ಪಾಗೆ ಉಳಿಯುತ್ತೆ. ಇದು ಪ್ರಕೃತಿಯ ನಿಯಮ. ಈ ನಿಯಮವನ್ನು ಎಂದಿಗೂ ಬದಲಿಸಲು ಸಾಧ್ಯವಿಲ್ಲ.